ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ. ಹೊಸ ವಿಡಿಯೋಸ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಸಡ್ಡಾಗಿಂದ ಅವನು ಹಣ ಖಾಲಿ ಒಣ.
ಹ್ಞೂ, ಟಗರು ಮರಿ ಏನ್ರಿ ಅವು?
ಹಾಂ, ಅದು ಈಗ ಸಾಕೇವೆ ಸ್ಟಾರ್ಟಿಂಗ್. ಇದನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೈತಿ ಇಲ್ಲೇ. ಇಷ್ಟು ಅಷ್ಟು ತೊಗೊಂಡ್ರಿ.
ಹಾಂ, ಬರ್ತಲ್ಲ ರೀ. ಎಷ್ಟು? 2, 4, 5 ಅದಾವಲ್ಲ ರೀ.
ಐದು
ಐದು ಅದನ್ನು ಟಗರು ಮರಿ.
ಬಾ.
ಎಷ್ಟು ದಿವಸ ಆತ್ರಿ ತಂದೆವು?
ಹಾಂ, ಇವು ಒಂದು ತಿಂಗಳು ಆತು ನೋಡ್ರಿ.
ಎಷ್ಟು ದಿವಸ ತಂದೆವು? ಹ್ಞೂ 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 ಎಷ್ಟು ಬಿದ್ದವ್ರಿ ಐದು ಮರಿ?
ಅವ್ರು ಚಲೋ ಅದಾವ ರೀ.
ಇವು 4000 ರೂಪಾಯಿ ಕೊಂದ್ರಿ.
ಒಂದಕ್ಕೆ 4000?
ಒಂದಕ್ಕೆ 4000, 20,000 ರೂಪಾಯಿ.
ಹ್ಞೂ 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 ಎಷ್ಟು ದಿವಸ ಸಾಕಾರೆ ಹಿಂಗೆ?
ಒಂದು 3 ತಿಂಗಳು ರೀ.
3 ತಿಂಗಳು.
3ಗಳ 4 ತಿಂಗಳ.
ಹ್ಞೂ
ಚಲೋ ಸಾಕಿದ್ರೆ ಅಷ್ಟು ಸಾಕ್ಬೇಕಂದ್ರೆ ಏನು ಒಂದು 4-5 ತಿಂಗಳು ಹಿಡಿಬೋದು ಇವನ್ನ.
ನಮ್ದು
ಬಟ್ ಅವು ಹಾಯಕತ್ತು ಒಂದು ಸಮಸ್ಯೆ ಅಷ್ಟೇ.
ಅಷ್ಟು ಹಿಡಿಬೋದು.
ಹ್ಞೂ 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 ಹ್ಞೂ
ನಮ್ದು ಒಂದು ವರ್ಷದ ಐತ್ರಿ ಮರಿ, ಇಷ್ಟ ಐತ್ರಿ.
ಅಲ್ರಿ, ಹಾಯಿಲ್ಲ ಅಂತಂದ್ರೆ ಸಾಕ್ಬೋದು. ಇದು ಹೊಲಸು ಜಾತಿ ಅಂದ್ರೆ ಅದೇ ಇವನು ಅವನಿದು.
ಹ್ಞೂ ಹ್ಞೂ
ಹಾಂ, ಹಾಯ್ದು ಭಾಳ ರೀ ಸರ್.
ಯಾಕಂದ್ರೆ ಮನ್ಯಾಗ ಹುಡುಗರು ಪಡುಗರು ಮತ್ತು ತುಫಾನಿ ಕೇಸ್ ಆಗತ್ತದ. ಈ ಹಾಯಿ ಹೊಡೆದನ ಕೊಟ್ಟು ಬಿಡುದು.
ಹಾಂ ಸರ, ಹಾಯ್ದು ಅಂದ್ರೆ ಅಷ್ಟು ನುಗ್ಗ ಆಯ್ತೈತ್ರಿ ಮತ್ತು ಅದು ಗುದ್ದಿ ಬಿಟ್ರೆ.
ಇನ್ನೊಂದು 3 ತಿಂಗಳು ಇಡ್ತಾರೆ ಇನ್ನೂ ಟಗರ?
ಹ್ಞೂ, 3 ತಿಂಗಳು ರೀ. ಏನು ಇದು ಹೈನುಗಾರಿಕೆಗಿಂತ ಇನ್ವೆಸ್ಟ್ಮೆಂಟ್ ಕಮ್ಮಿ ಇದೆ.
ಬಾ.
ಹಾಂ, ಇದು ಕಡಿಮೆ ರೀ.
ಹೈನುಗಾರಿಕೆಗಿಂತ ಇನ್ವೆಸ್ಟ್ ಕಡಿಮೆ.
ಹೈನುಗಾರಿಕೆ ತ್ರಾಸ ಆಗತ್ತದ.
ಇನ್ವೆಸ್ಟ್ಮೆಂಟ್ ತ್ರಾಸ ಭಾಳ ಅದ.
ಯಾವ್ದು ರೀ?
ಹೈನುಗಾರಿಕೆ ರೀ
ಹೈನುಗಾರಿಕೆ.
ಹ್ಞೂ, ಇದು ಇನ್ವೆಸ್ಟ್ಮೆಂಟ್ ಕಡಿಮೆ.
ಇನ್ವೆಸ್ಟ್ಮೆಂಟ್ ಕಡಿಮೆ ಇದೆ.
ಹ್ಞೂ, ಅದು ತ್ರಾಸು ಅದರಷ್ಟು ತ್ರಾಸಾಗಲ್ಲ.
ಅದು ಹಾಂ, ಜಡ್ಡು ಜಾಪತ್ರಿ
ತೊಳೆಯೋ, ಡಾಕ್ಟ್ರ್ ಕರ್ಕೊಂಬರೋ, ದಿನ ಲೇಬರ್ ಹಚ್ಚು.
ಹಾಂ, ಹೌದು
ಭಾಳ ಅದ. ಇದನ್ನಾದ್ರೆ ಇಂಜೆಕ್ಷನ್ ನಾವು ಮಾಡ್ಬೋದು. ಇದನ್ನ ಸ್ವಲ್ಪ ಕಲ್ಕೊಂಡ್ರ ಬಟ್ ನಾವೇ ಇಂಜೆಕ್ಷನ್
ಹಾಂ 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 ಹ್ಞೂ
ಹೌದು ಹೌದು ಹೌದು.
ಮಾಡ್ಬೋದು, ಔಷಧ ಹಾಕ್ಬೋದು, ಟಾನಿಕ್ ಹಾಕ್ಬೋದು, ಮುಗಿದೋತು ಅಷ್ಟೇ.
ಹ್ಞೂ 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 ಹ್ಞೂ
ಅದು ಹಂಗಲ್ಲ, ಅದಕ್ಕೆ ಔಷಧ ಇದ್ರು ಡಾಕ್ಟ್ರೇ ಬೇಕು.
ಹ್ಞೂ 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 ಹ್ಞೂ
ಈ ಹಳ್ಳಿಯಾಗ ಏನಂದ್ರೆ ಡಾಕ್ಟರ್ ಪ್ರಾಬ್ಲಮ್. ಹಳ್ಳಿ ಅದಕ್ಕೆ ಕಂಪಲ್ಸರಿ ನೀರಾವರಿ ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅದಾವಲ್ಲ ರೀ, ಕುರಿ ಅದಾವ.
ಇದನ್ನ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡೋದು ಇಲ್ಲಿಗೆ ಇದನ್ನ ಇಲ್ಲಿಗೆ ಹಾಕ್ಬೇಕಂತ ಮಾಡೇನ್ರಿ.
ಹೌದಾ?
ಆ ಕಡೆ ಈ ಕಡೆ ಸ್ವಲ್ಪ.
ಎಷ್ಟು ಒಂದು 3 ತಿಂಗಳಾದ್ಮೇಲೆ ಎಷ್ಟು ಚಲೋ ಇದ್ರ ಡಬಲ್ ಆಗಿರ್ತಾವೆ ಅಂದಂಗೆ ಆತು.
ಹಾಂ, ಆಗ್ತಾವ್ರಿ.
ಅಂದ್ರೆ 8-9 ಸಾವಿರ ಮೇಲೆ ಹೋಕ್ಕವ ಅಂದಂಗೆ ಆತು ರೀ.
ಒಟ್ಟು 8,000ಕ್ಕಂತೂ ಸಾವಿಲ್ಲ ರೀ ಒಂದೊಂದು.
ಹ್ಞೂ ಹ್ಞೂ 3 ತಿಂಗಳು ಚಲೋ ಹೊತ್ನಾಗ ಬೆಳೆಸ್ಬಿಟ್ರೆ.
ನಮ್ದು 15,000 ರೂಪಾಯಿ ಕೇಳತ್ತಾರ ಸರ್.
ಹೌದು ರೀ? ಹ್ಞೂ ಹ್ಞೂ ಹ್ಞೂ
15,000 ಕೇಳತ್ತಾರ.
ಅಲ್ರಿ, ಇಲ್ಲೇ ಮೊನ್ನೆ ಅಷ್ಟು 6 ತಿಂಗಳು 7 ತಿಂಗಳು ಮರಿ 19,000 ರೂಪಾಯಿ ಕೊಟ್ಟವ.
ಹಲೋ, ಹೇಳ್ರಿ.
ಹ್ಞೂ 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 ಹ್ಞೂ
ಅವ ಎಲ್ಲಪ್ಪ ಅಲ್ಲಿ ಇದ್ರ ಕಡೆ ಅದಾನ್ರಿ, ಅಲ್ಲಿ ಹಳದಾಗ ಅದಾನ್ರಿ. ಗಾಡಿ ಹೋಗುದಿಲ್ರಿ ಅಲ್ಲಿ.
ಎಷ್ಟು ಸಾಕು ಜಾಗ ಅದಕ್ಕೆ? ಐದು ಐದು ಕುರಿಗೆ, ಐದು ಟಗರಿಗೆ.
ಆಚೆ ಕಡೆ ರೀ, ಇದ್ರ ಹಳ ಬರ್ತೈತ್ರಿ ಅಲ್ಲಿ, ಮಿಜಾಮಿದ್ದಾರ್ಲಿ ಹೇಳ್ರಿ.
ಇನ್ನೂ ಎರಡು ಆರಾಮ್ ನಿಂದಿರ್ತಾವ್ರಿ, ಫ್ರೀ ಆಗಿರ್ತಾವೆ.
ಹ್ಞೂ ಹ್ಞೂ
ಆದ್ರೆ ಈಗ ಕಟ್ಬೋದು ರೀ. ಇದ್ರಾಗ ಕಟ್ಟುದಿಲ್ಲ ಯಾಕಂತಂದ್ರೆ ಇದು ಫ್ರೀ ಆಗಿ ಮೇಯ್ಬೋದು. ಈಗ ಕಟ್ಟಿದ ಏನಾಗುತ್ತೆ, ಲಿಮಿಟ್ ಮ್ಯಾಗ ತಿನ್ನಿಸ್ಬೇಕು ನಾವು ಅದನ್ನ.
ಹಾಂ, ಬರ್ತಾನ್ರಿ.
ಹ್ಞೂ ಹ್ಞೂ
ಇದಕ್ಕೆ ಬಂದು ಅದಕ್ಕೆ ತಗೋ ಇದಕ್ಕೆ ತಗೋ ಅಂತ ಹಗ್ಗ ಕಟ್ಟಿದ್ರೆ.
ಹಾಂ
ಈಗ ಬಿಟ್ವಿ ಅಂದ್ರೆ ಇದು ಅಲ್ಲಿ ಗ್ವಾದ್ಲ್ಯಾಗ ಇದನ್ನ ಹಾಕಿರ್ತೀವಿ ರೀ, ಶೇಂಗಾದ
ಹ್ಞೂ ಹ್ಞೂ
ಹ್ಞೂ, ಆಯ್ತು, ಹಾಸನ್ ತರ್ರಿ.
ಹೊಟ್ಟು.
ಹ್ಞೂ ಹ್ಞೂ
ಇದ್ರಾಗ ಮೇವು ಕಟಿಂಗ್ ಮಾಡಿ ಹಾಕೀವಿ. ಇಲ್ಲ ಅಂತಂದ್ರೆ ಇದನ್ನ ಹಾಕಿರ್ತೀವಿ, ಏನು ಗೊಂಜಾಳ ನುಚ್ಚು.
ಹಾಂ, ಹಾಸನ್. ಹಾಂ ಸರ್.
ಹ್ಞೂ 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 ಹ್ಞೂ
ಗೊಂಜಾಳ ನುಚ್ಚು ಅದ್ರಾಗ ನೀರು ಹಾಕಿರ್ತೀವಿ ಬುಟ್ಟ್ಯಾಗ.
ಹ್ಞೂ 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 ಹ್ಞೂ
ನೀರು ಕುಡಿಯೋ ನೀರು ಕುಡಿತಾವು, ಮೇವು ತಿನ್ನು ಮೇವು ತಿಂತಾವು, ಹೊಟ್ಟೆ ತಿನ್ನು ಹೊಟ್ಟೆ ತಿಂತಾವು.
ಹ್ಞೂ ಹ್ಞೂ
ಈಗ ಅವ್ನು ಕಟ್ಟಿದ್ರೆ ಏನಾಗುತ್ತೆ, ಲಿಮಿಟ್ ಮೇಯ್ಸ್ದಂಗೆ ಅವನ್ನ.
ಹೌದು ರೀ.
ಈಗ ಬಿಟ್ಟು ಫ್ರೀ ಸ್ವಲ್ಪ ಏನು ಹಾದಾಡೋ ಮಟ್ಟ ಬಿಟ್ಟು ಬಿಡ್ದು ಅವನ್ನ. ಹಾದಾಡಕತ್ತು ಅಂದ್ರೆ ಆಮೇಲೆ ಹಗ್ಗ ಹಚ್ಚಬೇಕು ಅನಿವಾರ್ಯ ಅದು.
ಹ್ಞೂ
ಅವಾಗಂತೂ ಅನಿವಾರ್ಯ ಬಿಡ್ರಿ ಅದು.
ಹೌದು ಹೌದು, ಪರವಾಗಿಲ್ಲ.
ಸುಮ್ಮ ಒಂದು ಫ್ಯಾಮ್ಲಿ, ಸಣ್ಣ ಫ್ಯಾಮ್ಲಿಗೆ 1 ಎಕರೆ 1.5 ಎಕರೆ ಇದ್ದವ್ರಿಗೆ ಬೆಸ್ಟ್.
ಹ್ಞೂ
ಇಂಥ ಒಂದು 20 ಮಾಡ್ಕೊಂಬಿಟ್ರೆ
ಆರಾಮ್.
ಇವು ತೊಗೊಂಬಂದಿದ್ದನ್ರಿ ಕುರಿ ನಿಮ್ಮ?
ಅನುಕೂಲ ಆಗ್ಬಿಡುತ್ತೆ 3 ತಿಂಗ್ಳದಾಗ. ಹ್ಞೂ ಹ್ಞೂ.
ನಮ್ಮ ಊರನವ್ರಿ ಇವು.
ಅಲ್ರಿ, ಅಂದ್ರೆ ನಿಮ್ಮ ಕುರಿ ಇಲ್ಲ?
ಇಲ್ಲ, ಮಸ್ತ್ ಪ್ಲಾನ ಇದು. ಆ್ಯಕ್ಚುಲಿ ನಾನು ಮಾಡಿದ್ದು.